ಮನೇಲಿ ಮಕ್ಕಳು ಓದೋಕ್ಕೆ ಅಂತನೋ ಕೆಲಸಕ್ಕೆ ಅಂತನೋ ಬೇರೆ ಕಂಟ್ರಿಗೋ ಬೇರೆ ಊರಿಗೋ ಹೋಗಬೇಕಾದ್ರೆ, ಅಮ್ಮ ಇಲ್ಲಿಂದ ಹೋಗಬೇಕಾದ್ರೆ ಮನೆಯಿಂದ ಬೇಕಾದಷ್ಟು ವ್ಯವಸ್ಥೆಗಳನ್ನು ಊಟಕ್ಕೆ ತೊಂದರೆ ಆಗದಲ್ಲ ಇರೋ ಹಾಗೆ ಮಾಡಿ ಕಳಿಸೋ ಹಾಗೆ ನಾನು ಕೂಡ ನನ್ನ ಮಗಳಿಗೆ ಈ ರೀತಿ ಗೊಜ್ಜು ಪೌಡರ್ ಎಲ್ಲ ಮಾಡಿ ಕಳಿಸಿದ್ದೆ. ಅವಳು ಸುಮಾರು ವರ್ಷಗಳ ಗಟ್ಟಲೆ ಬೇರೆ ಕಂಟ್ರಿನಲ್ಲಿದ್ದಾಗ ಕೆಲ್ಸಕ್ಕೆ ಹೋಗಬೇಕಾದ್ರೆ ಅವಳಿಗೆ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು ಊಟಕ್ಕೆ ಅನ್ನೋ ಕಾರಣಕ್ಕೆ ಮಾಡಿ ಕಳಿಸಿದಂಥ ಕೆಲವು ಮಸಾಲೆ ಪುಡಿಗಳು ಅವಳಿಗೆ ತುಂಬ ಹೆಲ್ಪ್ ಆಯಿತು. ಅದೇ ರೀತಿ ಮಾಡಿ ಕಳಿಸಿದಂಥ ಪೌಡರೇ ಪುಳಿಯೋಗರೆ ಪುಡಿ. ಇದರಲ್ಲಿ ಒಗ್ಗರಣೆ ಪ್ರತಿಯೊಂದು ಎಲ್ಲ ಇರುತ್ತೆ. ಉಪ್ಪು, ಹುಳಿ, ಖಾರ, ಸಿಹಿ ಎಲ್ಲ ಹಾಕಿ ಒಗ್ಗರಣೆನೂ ಹಾಕಿ ಕಳಿಸಿದ್ದು. ಅವಳು ಕೇವಲ ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋ ರೀತಿಯಲ್ಲಿ ಇರಲಿ ಅಂತ ಅನ್ನೋ ರೀತಿಯಲ್ಲಿ ಇತ್ತು. ತುಂಬ ಹೆಲ್ಪ್ ಆಯಿತು. ಅದೇ ರೀತಿ ಸುಮಾರು ಜನ ಇದನ್ನು ನನ್ನ ಹತ್ರ ಮಾಡಿಸ್ಕೊಂಡಿದ್ರು ಕೂಡ. ಹಾಗಾಗಿ ನಾನು ಸುಮಾರು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ನಮ್ಮ BySuji ಪ್ರಾಡಕ್ಟ್ಸಲ್ಲಿ ಈ ಥರ ಇನ್ಸ್ಟೆಂಟಾಗಿ ಮಾಡ್ಕೊಳ್ಳೋಂಥ ಪುಡಿಗಳನ್ನು, ಸಾಂಬಾರು ಪುಡಿಗಳನ್ನೆಲ್ಲ ಇಂಟ್ರೊಡ್ಯೂಸ್ ಮಾಡಿದ್ದು. ಸೊ ಈ ಪುಳಿಯೋಗರೆ ಮಾಡ್ಕೊಳ್ಳೋದಂತೂ ತುಂಬ ಸುಲಭ. ಸ್ವಲ್ಪ ಎಣ್ಣೆ ಬಿಸಿ ಮಾಡಿಕೊಂಡು ನಮ್ಮ ಪುಳಿಯೋಗರೆ ಮಿಕ್ಸ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಪುಳಿಯೋಗರೆ ಗೊಜ್ಜು ರೆಡಿ ಆಗುತ್ತೆ. ಇನ್ಸ್ಟೆಂಟಾಗಿ ನೀವು ಅನ್ನಕ್ಕೆ ಕಲಿಸ್ಕೊಂಡು ತಿನ್ನೋ ರೀತಿಯಲ್ಲಿ ಇರುತ್ತೆ. ಉಪ್ಪು, ಹುಳಿ, ಖಾರ, ಸಿಹಿ ಇರುತ್ತೆ. ಉಪ್ಪು ಮಾತ್ರ ನೀವು ಅಡ್ಜಸ್ಟ್ ಮಾಡಿಕೊಂಡು ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ಒಂದ್ಸತಿ ತರಿಸ್ಕೊಂಡು ನೀವು ಟ್ರೈ ಮಾಡಿ ನೋಡಿ.